ನಮಸ್ಕಾರ ಸ್ನೇಹಿತರೆ, Kanglish ಕನ್ನಡದಿಂದ English ಕಲೀರಿ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ನಿಮ್ಗೆಲ್ರಿಗೂ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಪರಮಾತ್ಮ. ಇವತ್ತು ನಾವು English ವ್ಯಾಕರಣದ ಒಂದು ಮುಖ್ಯ ವಿಷಯದ ಬಗ್ಗೆ ತಿಳಿದುಕೊಳ್ಳೋಣ. ಇಂಗ್ಲಿಷ್ನಲ್ಲಿ do, does ಮತ್ತು ಕ್ರಿಯಾಪದಗಳ ಕೊನೆಗೆ s ಅಥವಾ es ಅನ್ನು ಯಾವಾಗ ಸೇರಿಸಬೇಕು ಎಂದು ಅನೇಕರಿಗೆ ಗೊಂದಲವಿರುತ್ತದೆ. ಈ ವಿಡಿಯೋದಲ್ಲಿ ನಾವು ಈ ಗೊಂದಲವನ್ನು ಸಂಪೂರ್ಣವಾಗಿ ನಿವಾರಿಸಿಕೊಂಡು ಸ್ಪಷ್ಟವಾಗಿ ಮತ್ತು ಸರಳವಾಗಿ ಈ ನಿಯಮಗಳನ್ನು ಕಲಿಯೋಣ. ಬನ್ನಿ ಶುರು ಮಾಡೋಣ. ಮೊದಲಿಗೆ simple present tense ಅನ್ನು ನಾವು ಯಾವಾಗ ಬಳಸಬೇಕು ಅಂತ ತಿಳಿಯೋಣ. ಇದನ್ನು ನಾವು ಮುಖ್ಯವಾಗಿ ಮೂರು ಸಂದರ್ಭಗಳಲ್ಲಿ ಬಳಸ್ತೇವೆ. ಒಂದು, ದಿನನಿತ್ಯದ ಅಭ್ಯಾಸಗಳು ಅಥವಾ ದಿನಚರಿ, ಡೈಲಿ ಹ್ಯಾಬಿಟ್ಸ್. ಪ್ರತಿದಿನ ಮಾಡುವ ಕೆಲಸಗಳು. ಉದಾಹರಣೆಗೆ, ನಾನು ಪ್ರತಿದಿನ ಕೆಲಸ ಮಾಡುತ್ತೇನೆ. I work every day. 2, ಸಾರ್ವತ್ರಿಕ ಸತ್ಯಗಳು ಅಥವಾ ಸಾಮಾನ್ಯ ವಿಷಯಗಳು, ಜನರಲ್ ಟ್ರೂತ್ಸ್. ಎಂದಿಗೂ ಬದಲಾಗದ ಸತ್ಯಗಳು. ಉದಾಹರಣೆಗೆ, ಸೂರ್ಯ ಪೂರ್ವದಲ್ಲಿ ಹುಟ್ಟುತ್ತಾನೆ. The sun rises in the east. 3, ಅಭಿಪ್ರಾಯಗಳು ಅಥವಾ ಭಾವನೆಗಳು, ಒಪಿನಿಯನ್ಸ್. ನಮ್ಮ ಅನಿಸಿಕೆಗಳು. ಉದಾಹರಣೆಗೆ, ನನಗೆ ಚಾಕ್ಲೇಟ್ ಇಷ್ಟ. I like chocolate. ಈ ಟೆನ್ಸ್ ಅನ್ನು ಸರಳ ವರ್ತಮಾನ ಕಾಲ ಎಂದು ಕರೆಯುತ್ತೇವೆ. ಈಗ ಇದರ ಮುಖ್ಯ ನಿಯಮಗಳನ್ನು ನೋಡೋಣ. ಪ್ರಶ್ನೆಗಳನ್ನು ಮತ್ತು ನಕಾರಾತ್ಮಕ ವಾಕ್ಯಗಳನ್ನು ರಚಿಸುವಾಗ do ಮತ್ತು does ಅನ್ನು ಸಹಾಯಕ ಕ್ರಿಯಾಪದಗಳಾಗಿ ಬಳಸಲಾಗುತ್ತದೆ. ನಿಯಮ: ವಾಕ್ಯದ ಕರ್ತೃವಿನ ಆಧಾರದ ಮೇಲೆ ನಾವು ಇವುಗಳನ್ನು ವಿಭಜಿಸುತ್ತೇವೆ. Do ಅನ್ನು I, you, we, they ಮತ್ತು ಬಹುವಚನ ನಾಮಪದಗಳ ಜೊತೆ ಬಳಸಬೇಕು. ಉದಾಹರಣೆಗೆ, Students, ಬರ್ಡ್ಸ್. Does ಅನ್ನು he, she, it ಮತ್ತು ಏಕವಚನ ನಾಮಪದಗಳ ಜೊತೆ ಬಳಸಬೇಕು. ಉದಾಹರಣೆಗೆ, Ram, my mother, the dog. ಅತಿ ಮುಖ್ಯವಾಗಿ ನೆನಪಿಡಬೇಕಾದದ್ದು, do ಅಥವಾ does ಅನ್ನು ಬಳಸಿದಾಗ ಮುಖ್ಯ ಕ್ರಿಯಾಪದವು ಯಾವಾಗಲೂ ಅದರ ಮೂಲ ರೂಪದಲ್ಲಿರುತ್ತದೆ. ಅಂದರೆ ಕ್ರಿಯಾಪದಕ್ಕೆ s ಅಥವಾ es ಸೇರಿಸುವಂತಿಲ್ಲ. ಇಲ್ಲಿ do ಬಳಸಿದ ಕೆಲವು ಉದಾಹರಣೆಗಳಿವೆ. ಪ್ರಶ್ನೆ ವಾಕ್ಯ: Do you like coffee? Kannada ಅರ್ಥ, ನಿಮಗೆ ಕಾಫಿ ಇಷ್ಟಾನಾ? ಇಲ್ಲಿ you ಕರ್ತೃವಾಗಿರುವುದರಿಂದ do ಅನ್ನು ಬಳಸಿದ್ದೇವೆ. ಲೈಕ್ ಕ್ರಿಯಾಪದವು ಅದರ ಮೂಲ ರೂಪದಲ್ಲಿದೆ. ವಾಕ್ಯ ರಚನೆ: do you like ಮೂಲ ರೂಪ ಕಾಫಿ. ನಕಾರಾತ್ಮಕ ವಾಕ್ಯ, Negative sentence. They do not play cricket. Kannada ಅರ್ಥ, ಅವರು ಕ್ರಿಕೆಟ್ ಆಡುವುದಿಲ್ಲ. ಇಲ್ಲಿ they ಕರ್ತೃವಾಗಿರುವುದರಿಂದ do not ಅನ್ನು ಬಳಸಿದ್ದೇವೆ. ಪ್ಲೇ ಕ್ರಿಯಾಪದವು ಅದರ ಮೂಲ ರೂಪದಲ್ಲಿದೆ. ವಾಕ್ಯ ರಚನೆ: They do not play ಮೂಲ ರೂಪ ಕ್ರಿಕೆಟ್.
ಈಗ ಡಸ್ನ ಉದಾಹರಣೆಗಳು. ಪ್ರಶ್ನೆ ವಾಕ್ಯ: Does she live in Bengaluru? Kannada ಅರ್ಥ: ಅವಳು ಬೆಂಗಳೂರಿನಲ್ಲಿ ವಾಸಿಸುತ್ತಾಳಾ? ಇಲ್ಲಿ she ಕರ್ತೃವಾಗಿರುವುದರಿಂದ ಡಸ್ ಅನ್ನು ಬಳಸಿದ್ದೇವೆ. ಲಿವ್ ಕ್ರಿಯಾಪದವು ಅದರ ಮೂಲ ರೂಪದಲ್ಲಿದೆ. ವಾಕ್ಯ ರಚನೆ: Does plus she plus live ಮೂಲ ರೂಪ ಪ್ಲಸ್ ಇನ್ ಬೆಂಗಳೂರು. ನಕಾರಾತ್ಮಕ ವಾಕ್ಯ, Negative sentence: He does not, doesn't like movies. Kannada ಅರ್ಥ: ಅವನಿಗೆ ಸಿನಿಮಾಗಳು ಇಷ್ಟವಿಲ್ಲ. ಇಲ್ಲಿ ಹಿ ಕರ್ತೃವಾಗಿರುವುದರಿಂದ ಡಸ್ not ಅನ್ನು ಬಳಸಿದ್ದೇವೆ. ಲೈಕ್ ಕ್ರಿಯಾಪದವು ಅದರ ಮೂಲ ರೂಪದಲ್ಲಿದೆ. ವಾಕ್ಯ ರಚನೆ: He plus does not plus like ಮೂಲ ರೂಪ ಪ್ಲಸ್ ಮೂವೀಸ್. ನೆನಪಿಡಿ, ಡೂ ಅಥವಾ ಡಸ್ ಬಂದಾಗ ಮುಖ್ಯ ಕ್ರಿಯಾಪದವು ಯಾವಾಗಲೂ ಸಸ್ ಅಥವಾ ಇಎಸ್ ಇಲ್ಲದೆ ಇರುತ್ತದೆ. ಈ ನಿಯಮವು ಇಂಗ್ಲಿಷ್ ಕಲಿಯುವಾಗ ಹೆಚ್ಚು ಗೊಂದಲ ಮೂಡಿಸುವ ನಿಯಮವಾಗಿದೆ. ನಾವು ಈಗ ಧನಾತ್ಮಕ ವಾಕ್ಯಗಳಲ್ಲಿ ಕ್ರಿಯಾಪದಗಳಿಗೆ ಯಾವಾಗ ಎಸ್ ಅಥವಾ ಇಎಸ್ ಅನ್ನು ಸೇರಿಸಬೇಕು ಎಂದು ತಿಳಿಯೋಣ. ನಿಯಮ: ಈ ನಿಯಮವು ಕೇವಲ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ನ ಧನಾತ್ಮಕ ವಾಕ್ಯಗಳಿಗೆ ಮಾತ್ರ ಅನ್ವಯಿಸುತ್ತದೆ. ಇಲ್ಲಿ ಯಾವುದೇ ಡೂ ಅಥವಾ ಡಸ್ ಬಳಕೆ ಇರುವುದಿಲ್ಲ. ಯಾವ ಕರ್ತೃಗಳಿಗೆ? He, she, it ಅಥವಾ ಯಾವುದೇ ಏಕವಚನ ನಾಮಪದಗಳು, ಅಂದರೆ ಮೂರನೇ ವ್ಯಕ್ತಿ ಏಕವಚನ ಇದ್ದಾಗ ಮಾತ್ರ ಕ್ರಿಯಾಪದಕ್ಕೆ ಎಸ್ ಅಥವಾ ಇಎಸ್ ಅನ್ನು ಸೇರಿಸುತ್ತೇವೆ. ಯಾವಾಗ ಎಸ್ ಸೇರಿಸಬೇಕು? ಯಾವಾಗ ಇಎಸ್ ಸೇರಿಸಬೇಕು? ಹೆಚ್ಚಿನ ಕ್ರಿಯಾಪದಗಳಿಗೆ ಕೇವಲ ಎಸ್ ಅನ್ನು ಸೇರಿಸುತ್ತೇವೆ. ಉದಾಹರಣೆಗೆ, ಪ್ಲೇ, ಪ್ಲೇಸ್, ವರ್ಕ್, ವರ್ಕ್ಸ್. ಕ್ರಿಯಾಪದದ ಕೊನೆಯಲ್ಲಿ O, SH, CH, SS, X, ಝ ಅಕ್ಷರಗಳು ಇದ್ದರೆ ಅದಕ್ಕೆ ಇಎಸ್ ಅನ್ನು ಸೇರಿಸುತ್ತೇವೆ. ಉದಾಹರಣೆಗೆ, go, goes, wash, washes, teach, teaches. ವಾಕ್ಯ ರಚನೆ: Subject, he, she, it plus verb plus s dot es plus object. ಈಗ ಎಸ್ ಮತ್ತು ಇಎಸ್ ನಿಯಮವನ್ನು ಉದಾಹರಣೆಗಳ ಮೂಲಕ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳೋಣ. ಎಸ್ ಬಳಕೆ ಉದಾಹರಣೆಗಳು: She likes coffee. Kannada ಅರ್ಥ: ಅವಳಿಗೆ ಕಾಫಿ ಇಷ್ಟ. ಇಲ್ಲಿ ಶಿ ಕರ್ತೃವಾಗಿರುವುದರಿಂದ ಲೈಕ್ ಎಂಬ ಕ್ರಿಯಾಪದಕ್ಕೆ ಎಸ್ ಸೇರಿಸಿ ಲೈಕ್ಸ್ ಆಗಿದೆ. He plays cricket. Kannada ಅರ್ಥ: ಅವನು ಕ್ರಿಕೆಟ್ ಆಡುತ್ತಾನೆ. ಇಲ್ಲಿ ಹಿ ಕರ್ತೃವಾಗಿರುವುದರಿಂದ ಪ್ಲೇ ಎಂಬ ಕ್ರಿಯಾಪದಕ್ಕೆ ಎಸ್ ಸೇರಿಸಿ ಪ್ಲೇಸ್ ಆಗಿದೆ.
ES ಬಳಕೆ ಉದಾಹರಣೆಗಳು: He goes to school. He goes to school. Kannada ಅರ್ಥ, ಅವನು ಶಾಲೆಗೆ ಹೋಗುತ್ತಾನೆ. ಇಲ್ಲಿ ಹಿ ಕರ್ತೃವಾಗಿರುವುದರಿಂದ, ಗೋ ಎಂಬ ಕ್ರಿಯಾಪದದ ಕೊನೆಯಲ್ಲಿ ಓ ಅಕ್ಷರ ಇರುವುದರಿಂದ ಅದಕ್ಕೆ ES ಸೇರಿಸಿ ಗೋಸ್ ಆಗಿದೆ. She watches TV. Kannada ಅರ್ಥ, ಅವಳು ಟಿವಿ ನೋಡುತ್ತಾಳೆ. ಇಲ್ಲಿ she ಕರ್ತೃವಾಗಿರುವುದರಿಂದ, ವಾಚ್ ಎಂಬ ಕ್ರಿಯಾಪದದ ಕೊನೆಯಲ್ಲಿ CH ಅಕ್ಷರ ಇರುವುದರಿಂದ ಅದಕ್ಕೆ ES ಸೇರಿಸಿ ವಾಚಸ್ ಆಗಿದೆ. ಈ ನಿಯಮವು ಧನಾತ್ಮಕ ವಾಕ್ಯಗಳಿಗೆ ಮಾತ್ರ ಅನ್ವಯಿಸುತ್ತದೆ ಎಂಬುದನ್ನು ಮತ್ತೊಮ್ಮೆ ನೆನಪಿಡಿ.
ಇದುವರೆಗೂ ಕಲ್ತಿದ್ದನ್ನು ಒಂದು ಚಿಕ್ಕ ಟೇಬಲ್ ಮೂಲಕ ಸಾರಾಂಶ ಮಾಡೋಣ. ಇದು ನಿಮಗೆ ನೆನ್ಪಿಟ್ಕೊಳ್ಳಲು ಸಹಾಯ ಮಾಡ್ತದೆ.
I, you, we, thee ಅಥವಾ ಬಹುವಚನ ನಾಮಪದಗಳು, ಪ್ಲೂರಲ್ ನೌನ್ಸ್ ಇದ್ದಾಗ ಧನಾತ್ಮಕ ವಾಕ್ಯದಲ್ಲಿ ಕ್ರಿಯಾಪದದ ಮೂಲ ರೂಪ, ಉದಾ I work. ಪ್ರಶ್ನೆ ವಾಕ್ಯದಲ್ಲಿ do plus subject plus ಕ್ರಿಯಾಪದದ ಮೂಲ ರೂಪ, ಉದಾ Do you work? ನಕಾರಾತ್ಮಕ ವಾಕ್ಯದಲ್ಲಿ subject plus do not plus ಕ್ರಿಯಾಪದದ ಮೂಲ ರೂಪ, ಉದಾ I do not work. He, she, it ಅಥವಾ ಏಕವಚನ ನಾಮಪದಗಳು, ಸಿಂಗ್ಯುಲರ್ ನೌನ್ಸ್ ಇದ್ದಾಗ ಧನಾತ್ಮಕ ವಾಕ್ಯದಲ್ಲಿ ಕ್ರಿಯಾಪದಕ್ಕೆ ಎಸ್ ಅಥವಾ ES ಸೇರಿಸಬೇಕು, ಉದಾ He works. ಪ್ರಶ್ನೆ ವಾಕ್ಯದಲ್ಲಿ ಡಸ್ ಪ್ಲಸ್ ಸಬ್ಜೆಕ್ಟ್ ಪ್ಲಸ್ ಕ್ರಿಯಾಪದದ ಮೂಲ ರೂಪ, ಉದಾ Does he work? ನಕಾರಾತ್ಮಕ ವಾಕ್ಯದಲ್ಲಿ ಸಬ್ಜೆಕ್ಟ್ ಡಸ್ not ಕ್ರಿಯಾಪದದ ಮೂಲ ರೂಪ. ಈ ಟೇಬಲ್ ನಿಮಗೆ ಒಂದು ಉತ್ತಮ ರೆಫರೆನ್ಸ್ ಆಗಿರ್ತದೆ. ಇದನ್ನು ಒಂದು ಸ್ಕ್ರೀನ್ಶಾಟ್ ತೆಗೆದುಕೊಂಡು ನಿಮ್ಮ ಫೋನ್ನಲ್ಲಿ ಇಟ್ಕೊಳ್ಬೋದು.
ಕೇವಲ ಕಲಿಯುವುದಲ್ಲ, ಅಭ್ಯಾಸ ಮಾಡುವುದು ಬಹಳ ಮುಖ್ಯ. ಇಲ್ಲಿ ಕೆಲವು ಅಭ್ಯಾಸ ವಾಕ್ಯಗಳಿವೆ. ನೀವು ಸರಿಯಾದ do, does ಅಥವಾ SES ರೂಪವನ್ನು ಬಳಸಿ ಖಾಲಿ ಜಾಗಗಳನ್ನು ತುಂಬಲು ಪ್ರಯತ್ನಿಸಿ. 1. The train leaves at 8 a.m. 2. The train leaves at 8 a.m. They study every day. ಇಲ್ಲಿ ದೇ ಕರ್ತೃ ಮತ್ತು ಇದು ಪ್ರಶ್ನಾರ್ಥಕ ವಾಕ್ಯ. ಹಾಗಾಗಿ ಡೂ ಬಳಸಬೇಕು. ಉತ್ತರ, Do they study every day? 3. Ram not watch movies. ಇಲ್ಲಿ ರಾಮ್ ಎಂದರೆ ಹಿ ಎಂದು. ಇದು ನಕಾರಾತ್ಮಕ ವಾಕ್ಯ. ಹಾಗಾಗಿ ಡಸ್ not ಬಳಸಬೇಕು. ಉತ್ತರ, Ram does not watch movies.
ನಿಮ್ಮ ಉತ್ತರಗಳು ಸರಿಯಾಗಿವೆಯೇ ಎಂದು ಪರಿಶೀಲಿಸಿಕೊಳ್ಳಿ. ಸರಿಯಾಗಿ ಉತ್ತರಿಸಲು ನಿಮಗೆ ಈಗ ಈ ನಿಯಮಗಳು ಅರ್ಥವಾಗಿವೆ ಎಂದು ನಾನು ಭಾವಿಸುತ್ತೇನೆ.
ಇದುವರೆಗೂ ನಮ್ಮ ಜೊತೆಗಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಇಂತಹ ಇನ್ನಷ್ಟು ಉಪಯುಕ್ತ ವಿಡಿಯೋಗಳೊಂದಿಗೆ ನಾವು ಮತ್ತೆ ಸಿಗುತ್ತೇವೆ. ಅಲ್ಲಿಯವರೆಗೆ ಅಭ್ಯಾಸ ಮಾಡುತ್ತಿರಿ ಮತ್ತು ಇಂಗ್ಲಿಷ್ ಕಲಿಯುವುದನ್ನು ಆನಂದಿಸಿ.